ಒಂದಷ್ಟು ಜನ ಆತನನ್ನ ಮಣ್ಣಿನ ಮೊಮ್ಮಗ ಅಂತ ಬಣ್ಣಿಸಿದ್ರು, ಅಧಿಕಾರ ಕೊಟ್ಟರು, ಜೈಕಾರ ಹಾಕಿದ್ರು. ಆದರೆ ಆ ಮಣ್ಣಿನ ಮೊಮ್ಮಗ ಎಂತಹ ಕೃಷಿ ಮಾಡಿದ್ದಾನೆ ಅಂದ್ರೆ ಅದನ್ನ ಹೇಳೋಕು ನಮಗೆ ನಾಚಿಕೆ ಆಗತ್ತೆ. ಆ ಮಣ್ಣಿನ ಮೊಮ್ಮಗ ದೊಡ್ಡ ವಿಕೃತ ಕಾಮಿ ಅನ್ನೋದು ಈಗ ಗೊತ್ತಾಗಿದೆ. ಆತನನ್ನ ಉಮೇಶ್ ರೆಡ್ಡಿಯ ತಮ್ಮ ಅಂತ ಹೇಳ್ಬೋದು. ಹಾಸನದಲ್ಲಿ ಏನು ನಡೆದಿದೆ ಎನ್ನಲಾಗ್ತಾ ಇದೆಯೋ ಅದು ನಿಜವೇ ಆಗಿದ್ರೆ ನೋ ಡೌಟ್ ಈ ಜಗತ್ತಿನಲ್ಲಿ ನಡೆದ ಅತಿ ದೊಡ್ಡ ಲೈಂಗಿಕ ದೌರ್ಜನ್ಯ ಪ್ರಕರಣ ಅದಾಗಲಿದೆ. ಅದರಿಂದ ಕೆಟ್ಟ ಹೆಸರು ಬಂದಿರೋದು ನಮ್ಮ ರಾಜ್ಯಕ್ಕೆ. ಬಸವಣ್ಣರ ಈ ನಾಡು, ಶರೀಫಜ್ಜರ ಈ ಭೂಮಿ, ಕುವೆಂಪು ಅವರ ಈ ಮಣ್ಣು ಎಷ್ಟು ಪುಣ್ಯದ ನಾಡಾಗಿತ್ತೋ, ಈ ವಿಕೃತ ಕಾಮಿ ರಾಜಕಾರಣಿಯಿಂದ ಈ ಮಣ್ಣು ಪಾಪದ ಮಣ್ಣಾಗಿ ಬಿಟ್ಟಿತು ಎಂಬ ಸಂಶಯ ಮೂಡುವಷ್ಟು ಹೀನವಾಗಿದೆ ಆತನ ಕೃತ್ಯಗಳು. ಅದರಿಂದ ಈ ರಾಜ್ಯದ ಮಾನವೇ ದೇಶದ ಮುಂದೆ ಹರಾಜಾಗಿದೆ. ಆತ ಮಹಿಳೆಯರ ಮಾನ ಹರಾಜು ಮಾಡಿದ್ರೆ ಈ ನಾಡಿನ ಮಾನ ದೇಶದ ಮುಂದೆ ಹರಾಜಾಗಿದೆ. ತಪ್ಪು ನಮ್ಮದೇ ನೋಡಿ. ಕನ್ನಡಿಗರಾದ ನಾವು ನಮ್ಮ ನಾಡಿನ ರಾಜಕಾರಣಿಗಳನ್ನ ತಲೆ ಮೇಲೆ ಹೊತ್ತು ಮೆರೆಸ್ತೇವೆ. ಅದೇ ರಾಜಕಾರಣಿಗಳು ತಮ್ಮ ನಾಡಿನ ಮಾನವನ್ನ ಇಡೀ ದೇಶದ ಮುಂದೆ, ಜಗತ್ತಿನ ಮುಂದೆ ಹರಾಜು ಹಾಕ್ತಾ ಇದ್ದಾರೆ. ನಾವು ಕನ್ನಡಿಗರಾಗಿ ತಲೆ ತಗ್ಗಿಸುವಂತಹ ಅನೇಕ ಕೃತ್ಯಗಳನ್ನ ಈ ಜನನಾಯಕರು ಮಾಡ್ತಾನೆ ಬರ್ತಾ ಇದ್ದಾರೆ. ಆದರೂ ಕನ್ನಡಿಗರಾದ ನಾವು ಸಹಿಸಿಕೊಂಡು ಸುಮ್ಮನಿದ್ದೇವೆ. ದಿನಗಳು ಕಳೆದಂತೆ ಎಲ್ಲವನ್ನ ಮರೆತು ಬಿಡ್ತೇವೆ. ಮತ್ತೆ ಅದೇ ರಾಜಕಾರಣಿಗಳಿಗೆ ಜೈಕಾರ ಹಾಕ್ತೇವೆ. ಹಣಬಲ, ಅಧಿಕಾರ ಬಲದಲ್ಲಿ ಮಾಡಬಾರದನ್ನ ಮಾಡಿ ಈ ನಾಡಿನ ಮಾನ ಹರಾಜು ಹಾಕ್ತಾ ಇರುವ ರಾಜಕಾರಣಿಗಳು ಮತ್ತೆ ಮತ್ತೆ ಮೆರೀತಾ ಇದ್ದಾರೆ ಅಂದ್ರೆ ಅದಕ್ಕೆ ಈ ರಾಜ್ಯದ ಜನಗಳಾದ ನಾವೇ ಕಾರಣರು. ಯಾಕಂದ್ರೆ ನಾವು ಇನ್ನೂ ಎಚ್ಚೆತ್ತುಕೊಳ್ತಲೇ ಇಲ್ಲ. ಒಬ್ಬ ವಿಕೃತ ಕಾಮಿ ರಾಜಕಾರಣಿ ನೂರಾರು ಮಹಿಳೆಯರನ್ನ ಬಳಸಿಕೊಂಡು ತನ್ನ ವಿಕೃತಿ ಮೆರೆದ್ರು ನಾವು ಅದನ್ನ ರಾಜಕಾರಣದ ಕನ್ನಡಕದಲ್ಲಿ ನೋಡ್ತಾ ಇದ್ದೇವೆ. ನೂರಾರು ಮಹಿಳೆಯರ ಮಾನ ಹರಾಜಾದ್ರೂ, ನಮ್ಮ ನಾಡಿನ ಮಾನ ಹರಾಜಾದ್ರೂ ನಾವು ಪಾಲಿಟಿಕ್ಸ್ ಮಾಡೋದನ್ನ ಬಿಡ್ತಾ ಇಲ್ಲ. ಪಕ್ಷ ಪ್ರೇಮ, ಜಾತಿ ಪ್ರೇಮದಲ್ಲಿ ಮೈಮೆರೆತಿರುವ ನಾವುಗಳು ಮಹಿಳೆಯರ ಮೇಲಾದ ದೌರ್ಜನ್ಯ ಪ್ರಕರಣದಲ್ಲೂ ರಾಜಕಾರಣವನ್ನ ಮಿಕ್ಸ್ ಮಾಡಿ ಮಹಿಳಾ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೇವೆ, ಅವಮಾನ ಮಾಡ್ತಾ ಇದ್ದೇವೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಅಂದಿನ BJP ಸರ್ಕಾರದ ಸಚಿವರು ವಿಧಾನಸಭೆ ಕಲಾಪದಲ್ಲೇ ಅಶ್ಲೀಲ ಚಿತ್ರ ವೀಕ್ಷಿಸಿ ಸಿಕ್ಕಿಬಿದ್ದಿದ್ರು. ಕೆಲ ವರ್ಷಗಳ ಹಿಂದೆ BJP ಸರ್ಕಾರದ ಸಚಿವರಾಗಿದ್ದ ಬೆಳಗಾವಿಯ ಪ್ರಭಾವಿ ರಾಜಕಾರಣಿಯ ಪುರಾಣ ಹೊರಬಂದಿತ್ತು. ಆದರೆ ಅವರು ಮತ್ತೆ ಮತ್ತೆ ಗೆಲ್ಲುತ್ತಾ ಬಂದರು. ಅವರ ಗೆಲುವಿನ ಅಂತರವೂ ಹೆಚ್ಚಾಯಿತು. ಅವರಿಗೆ ಜನರ ಸರ್ಟಿಫಿಕೇಟ್ ಸಿಕ್ತು. ಹೀಗಾಗಿ ನಾವೇನೇ ಮಾಡಿದ್ರೂ ನಡೆಯುತ್ತೆ ಎಂಬ ಮನಸ್ಥಿತಿಗೆ ನಮ್ಮ ರಾಜಕಾರಣಿಗಳು ಬಂದ್ಬಿಟ್ಟಿದ್ದಾರೆ. ಅದರ ಪರಿಣಾಮ ಎಂಬಂತೆ ಹಾಸನದ ಪ್ರಭಾವಿ ರಾಜಕಾರಣಿಯದ್ದು ಎನ್ನಲಾದ ವಿಕೃತ ಕಾಮ ನಡೆದಿದೆ.
ಮೇಲ್ನೋಟದಲ್ಲಿ ಕಂಡುಬರುವಂತೆ ಆ ವಿಕೃತಕಾಮಿ ರಾಜಕಾರಣಿಯಿಂದ ಹಲವು ಮಹಿಳೆಯರು ಶೋಷಣೆಗೆ ಒಳಪಟ್ಟಿದ್ದಾರೆ. ಆತ ಅಧಿಕಾರದ ಬಲಪ್ರಯೋಗಿಸಿ ಸ್ಥಾನಮಾನ ಹೊಂದಿರುವ ಮಹಿಳೆಯರನ್ನ ಬಳಸಿರೋದು ಮೇಲ್ನೋಟದಲ್ಲೇ ಗೊತ್ತಾಗತ್ತೆ. ಹೀಗಾಗಿ ಈ ಪ್ರಕರಣವನ್ನ ಹಳ್ಳ ಹಿಡಿಯದಂತೆ ನೋಡಿಕೊಳ್ಳುವುದು ಸರ್ಕಾರದ ಕರ್ತವ್ಯ ಆಗಿದೆ, ಜವಾಬ್ದಾರಿಯೂ ಕೂಡ ಆಗಿದೆ. ಇದರಲ್ಲಿ ನೊಂದವರ ಹೊಣೆಗಾರಿಕೆಯೂ ಇದೆ. ಈ ಪ್ರಕರಣ ಕಾನೂನಿನ ಬಿಗಿ ಮುಷ್ಟಿಯಲ್ಲಿ ಜಾರದಂತೆ ನೋಡಿಕೊಳ್ಬೇಕು. ವಿಕೃತಿ ಮೆರೆದವನಿಗೆ ಕೇವಲ ಸಂಸ್ಕೃತಿ ಹೇಳಿದರೆ ಸಾಲದು, ಆತನಿಗೆ ಸಂವಿಧಾನದ ಮೂಲಕ ಸರಿಯಾದ ಪಾಠ ಕಲಿಸಬೇಕು. ಆತನನ್ನ ಕಾನೂನಿನ ಕೈಗಳಿಂದ ಬಗ್ಗು ಬಡಿಬೇಕು. ಒಂದು ವೇಳೆ ಆ ವಿಕೃತಕಾಮಿ ರಾಜಕಾರಣಿ ತನ್ನ ಪ್ರಭಾವ ಬಳಸಿ ಬಚವಾದ್ರೆ ಈ ನಾಡಿನಲ್ಲಿ ಹೆಣ್ಣಿನ ಮಾನ ಪ್ರಾಣಕ್ಕೆ ಬೆಲೆಯೇ ಇಲ್ಲದಂತಾಗತ್ತೆ. ಶೋಷಣೆಗೊಳಪಟ್ಟವರಿಗೆ ನ್ಯಾಯ ಸಿಗದಿದ್ರೆ ಈ ದೇಶದ ಕಾನೂನಿಗೂ ಬೆಲೆ ಇಲ್ಲದಂತಾಗತ್ತೆ. ಹಾಗಾಗಿ ವಿಶೇಷ ತನಿಖಾ ತಂಡ ಈ ಪ್ರಕರಣಕ್ಕೆ ವಿಶೇಷ ಗಮನ ಕೊಡಲೇಬೇಕು. ಈ ಪ್ರಕರಣವನ್ನು ಒಂದಷ್ಟು ಜನ ರಾಜಕಾರಣದ ಮೂಲಕವೇ ನೋಡ್ತಾ ಇದ್ದಾರೆ. ಹಾಗಿದ್ಮೇಲೆ ನಾವು ರಾಜಕಾರಣ ಮಾತಾಡ್ಬೋದಲ್ವಾ? ಓಕೆ, ರಾಜಕಾರಣವೇ ಮಾಡುವ ಬನ್ನಿ. ರಾಜಕೀಯವಾಗಿ ನಮಗೂ ಒಂದಷ್ಟು ಪ್ರಶ್ನೆಗಳಿವೆ. ಗ್ಯಾರಂಟಿ ಸ್ಕೀಮ್ಗಳಿಂದ ಹೆಣ್ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ ಅಂದ್ರಲ್ಲ ಒಬ್ರು ಮಹಾನುಭಾವ, ಅವರು ಈಗ ಹೇಳಬೇಕು, ಅವರ ಹತ್ತಿರದ ವ್ಯಕ್ತಿ ಹೀಗೆ ದಾರಿ ತಪ್ಪಲು ಏನು ಕಾರಣ ಅಂತ. ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಹೆಣ್ಮಕ್ಕಳ ಮಾಂಗಲ್ಯದ ಬಗ್ಗೆ ಹೆದರಿಸುವಂತೆ ಮಾತುಗಳನ್ನಾಡಿ ಮತ ಪಡೆಯುವ ಲೆಕ್ಕ ಹಾಕಿದ್ದವರಿದ್ದಾರಲ್ಲ, ಇನ್ನೊಬ್ರು ಮಹಾನುಭಾವರು, ಅವರು ಕೂಡ ಈ ಕೇಸ್ ಬಗ್ಗೆ ಬಾಯಿ ತೆರೀಬೇಕು. ಮಾಂಗಲ್ಯದ ಬಗ್ಗೆ ಮಾತನಾಡಿರುವ ಅವರು ಮಾನ ಕಳೆದುಕೊಂಡ ಈ ಹೆಣ್ಮಕ್ಕಳಿಗೆ ನ್ಯಾಯ ಕೊಡುವ ಮಾತುಗಳನ್ನು ಆಡ್ಬೇಕಲ್ವಾ? ನೀವು ಸುಳ್ಳು ಪ್ರಚಾರ ಮಾಡಿ ಮಾಂಗಲ್ಯವನ್ನ ರಕ್ಷಿಸುವ ಮಾತುಗಳನ್ನಾಡಿದು ಸಾಕು ಸಾಹೇಬ್ರೆ. ನೀವೀಗ ಆ ವಿಕೃತಕಾಮಿ ಹೆಣ್ಮಕ್ಕಳ ಮಾನ ಕಿತ್ತುಕೊಂಡವನ ಬಗ್ಗೆ ಮಾತಾಡಬೇಕು. ಅವನಿಗೆ ಯಾಕೆ ಅವಕಾಶ ಮಾಡಿಕೊಟ್ರಿ ಅಂತ ಹೇಳಬೇಕು. ಮಾಂಗಲ್ಯ ರಕ್ಷಣೆ ಮಾಡೋ ಮೊದಲು ಮಾನ ಕಳೆದುಕೊಂಡಿರುವ ವಿವಾಹಿತ ಹೆಣ್ಮಕ್ಕಳಿಗೆ ನೀವು ರಕ್ಷಣೆ ಕೊಡಬೇಕು. ಅದು ಬಿಟ್ಟು ಬರೀ ಬೊಗಳೆ ಬಿಡ್ತಾ ಓಡಾಡಿದರೆ ಆಗಲ್ಲ. ಮತ್ತೊಬ್ಬರು ಅತಿ ದೊಡ್ಡ ರಾಜಕೀಯ ಪಕ್ಷದ ಅಧ್ಯಕ್ಷ ಅಂತ ಹೇಳಿಕೊಳ್ಳುವವರು ಚುನಾವಣೆ ಟೈಮಲ್ಲಿ ಹುಬ್ಬಳ್ಳಿಗೆ ಬಂದು ಕೊಲೆ ನಡೆದ ಮನೆಯೊಂದಕ್ಕೆ ಭೇಟಿ ಕೊಟ್ಟಿದ್ರು. ಒಬ್ಬಳು ಯುವತಿಯ ಕೊಲೆ ಪ್ರಕರಣದಲ್ಲಿ ರಾಜಕೀಯ ಲಾಭ ಪಡೆಯುವ ಪ್ರಯತ್ನ ಮಾಡಿದ್ರು. ಆ ಅಧ್ಯಕ್ಷ ಕೂಡ ಹಾಸನದ ಬಗ್ಗೆ ಮಾತನಾಡಬೇಕು. ಅವರು ಹಾಸನಕ್ಕೂ ಬರಬೇಕು, ನೊಂದವರನ್ನ ಭೇಟಿಯಾಗಬೇಕು. ಇಲ್ಲಾಂದ್ರೆ ಅವರ ನಡೆ ನುಡಿಗಳೆಲ್ಲವೂ ಬೋಗಸ್ ಅಂತ ನಾವು ತೀರ್ಮಾನಕ್ಕೆ ಬರ್ತೇವೆ. ಇಡೀ ಕರ್ನಾಟಕದ ಮಾನ ಕಳೆದಿರುವ ಈ ಲೈಂಗಿಕ ದೌರ್ಜನ್ಯ ಕೇಸ್ ಏನಿದೆಯೋ ಅದು ಈಗ ಬೆಳಕಿಗೆ ಬಂದಿರ್ಬೋದಷ್ಟೇ. ಆದರೆ ಈ ಬಗ್ಗೆ ಎಲ್ಲ ರಾಜಕೀಯ ಪಕ್ಷಗಳಿಗೆ ತುಂಬಾ ಸಮಯದ ಹಿಂದಿನಿಂದಲೇ ಮಾಹಿತಿ ಗೊತ್ತಿತ್ತಂತೆ. ಆದರೂ ಆರೋಪಿ ವ್ಯಕ್ತಿಗೆ ಮೈತ್ರಿಕೂಟ ಒಂದು ಟಿಕೆಟ್ ಕೊಟ್ಟಿದೆ ಅಂದ್ರೆ ಟಿಕೆಟ್ ಕೊಟ್ಟವರನ್ನು ನಾವು ಪ್ರಶ್ನೆ ಮಾಡಬೇಕು. ಪಕ್ಷಕ್ಕೂ ಕೃತ್ಯಕ್ಕೂ ಸಂಬಂಧ ಇಲ್ಲ ಅಂತ ನೀವು ತೇಪೆ ಹಚ್ಚಿದ್ರೆ ಆಗಲ್ಲ. ಪಕ್ಷಕ್ಕೂ ಕೃತ್ಯಕ್ಕೂ ಸಂಬಂಧ ಇಲ್ಲದಿರಬಹುದು, ಆದ್ರೆ ಇಂತಹ ಕೃತ್ಯ ನಡೆದಿದೆ ಅಂತ ಗೊತ್ತಿತ್ತಲ್ವಾ? ಇಂತಹ ಕೃತ್ಯ ಎಸಗಿದ್ದಾನೆ ಅಂತಲೂ ಗೊತ್ತಿತ್ತಲ್ವಾ? ಎಲ್ಲ ಗೊತ್ತಿದ್ರೂ ನೀವು ಅವಕಾಶ ಕೊಟ್ರಿ ಅಂದ್ರೆ ನಿಮ್ಮ ನಿಯತ್ತನ್ನ ನಾವು ಪ್ರಶ್ನೆ ಮಾಡಬೇಕಾಗಿದೆ. ನಿಮ್ಗೆ ಗೊತ್ತಿದೆ, ಕೆಲ ದಿನಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ಒಂದು ಕೊಲೆ ನಡೆದಾಗ ಏನೇನಾಯಿತು ಅಂತ ನೀವೆಲ್ಲ ನೋಡಿದ್ದೀರಿ. BJP ರಾಷ್ಟ್ರಾಧ್ಯಕ್ಷರಿಂದ ಹಿಡಿದು ರೀಲ್ಸ್ ರಾಣಿಯರ ತನಕ ಯಾರು ಹೇಗೆಲ್ಲ ರಂಪಾಟ ಮಾಡಿದ್ರು ಅಂತ ನೀವೇ ಕಂಡಿದ್ದೀರಿ. ಆದ್ರೆ ಹಾಸನದ ವಿಚಾರದಲ್ಲಿ ಅವರ ಸುದ್ದಿಯೇ ಇಲ್ಲ. ಬಹುಶಃ ಅವರ ಬಾಯಿಗೆ ಯಾರೋ ಫೆವಿಕ್ವಿಕ್ ಸುರಿದಿರ್ಬೇಕು, ಅದಕ್ಕೆ ಬಾಯಿ ಬಿಡ್ತಿಲ್ಲ ಅಂತ ಕಾಣುತ್ತೆ. ಈ ಮನಸ್ಥಿತಿಗಳು ಎಲ್ಲಿಯವರೆಗೆ ಬದಲಾಗುವುದಿಲ್ವೋ ಅಲ್ಲಿಯವರೆಗೆ ಇಂತಹದ್ದೆಲ್ಲ ನಡೀತಾನೆ ಇರ್ತವೆ. ಬದಲಾಗಬೇಕಾಗಿರೋದು ಕೇವಲ ರಾಜಕಾರಣಿಗಳಷ್ಟೇ ಅಲ್ಲ, ಜನರಾದ ನಾವುಗಳು ಕೂಡ ಬದಲಾಗಬೇಕು.